ಹದಿನೇಳು ಕುರಿಗಳ ರಕ್ತ ಹೀರಿ ಕೊಂದು ಒಂದು ಕುರಿ ಹೊತ್ತೊಯ್ದ ಚಿರತೆ. ಆತನ ಕುಟುಂಬ ಕುರಿಗಳಿಂದ ಬರುವ ಆದಾಯದಲ್ಲೇ ನಡೆಯುತ್ತಿತ್ತು. ಇಂದಿನ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಮುದಗೆರೆ ಗ್ರಾಮದಲ್ಲಿ ಚಿರತೆಯಿಂದ ಅಥವಾ ಚಿರತೆಗಳಿಂದ ಕುರಿಗಳ ಮಾರಣ ಹೋಮ ನಡೆದು ಕುರಿಗಾಹಿಯ ಜೀವನ ಅಯೋಮಯವಾಗಿದೆ. ಮುದಗೆರೆ ಗ್ರಾಮದ ಬೋಳೇಗೌಡರ ಮಗ ಚಂದ್ರು ಎಂಬಾತ ಹದಿನೆಂಟು ಕುರಿಗಳನ್ನು ಸಾಕಿಕೊಂಡು ಅದರ ಆದಾಯದಿಂದಲೇ ಜೀವನ ನಡೆಸುತ್ತಿದ್ದರು. ಎಂದಿನಂತೆ ಮನೆಗೆ ಹೊಂದಿಕೊಂಡಿದ್ದ ಕೊಟ್ಟಿಗೆಯಲ್ಲಿ ಹದಿನೆಂಟು ಕುರಿಗಳನ್ನು ಕೂಡಿ ಹಾಕಿದ್ದರು. ತಡರಾತ್ರಿ ಬಂದ ಚಿರತೆ ಅಥವಾ ಚಿರತೆಗಳು ಕೊಟ್ಟಿಗೆಯೊಳಗೆ ನುಗ್ಗಿ ಹದಿನೇಳು ಕುರಿಗಳ ಕುತ್ತಿಗೆಗೆ ಬಾಯಿ ಹಾಕಿ ರಕ್ತ ಹೀರಿ ಕೊಂದು ಒಂದು ಕುರಿಯನ್ನು ಮಾತ್ರ ಹೊತ್ತೊಯ್ದಿವೆ. ಒಂದೇ ಚಿರತೆ ಬಂದಿತ್ತ ಅಥವಾ ಎರಡು ಮೂರು ಚಿರತೆ ಬಂದಿದ್ದವಾ ಎಂಬುದು ಗುಮಾನಿಯಾಗಿದೆ. ಇಷ್ಟೊಂದು ಕುರಿಗಳ ಮಾರಣ ಹೋಮ ಆಗಬೇಕಾದರೆ ಎರಡು ಮೂರು ಚಿರತೆ ಬಂದಿರಬೇಕೆಂಬುದು ಗ್ರಾಮಸ್ಥರ ಗುಮಾನಿಯಾಗಿದೆ. ಈ ಭಾಗದಲ್ಲಿ ಆಗಿಂದಾಗ್ಗೆ ಈ ರೀತಿಯ ಘಟನೆಗಳು ಜರುಗುತ್ತಲೇ ಇವೆ. ಅರಣ್ಯ ಇಲಾಖೆ ಶೀಘ್ರವಾಗಿ ಎಚ್ಚೆತ್ತು ಚಿರತೆಗಳನ್ನು ಸೆರೆ ಹಿಡಿದು ಶಾಶ್ವತವಾಗಿ ದಟ್ಟಾರಣ್ಯಕ್ಕೆ ಬಿಡಬೇಕು. ನಮಗೆ ಮತ್ತೆ ಜೀವನ ಕಟ್ಟಿಕೊಳ್ಳಲು ಹೆಚ್ಚಿನ ಪರಿಹಾರ ನೀಡಬೇಕೆಂದು ಚಂದ್ರು ಮತ್ತು ಕುಟುಂಬದವರು ಒತ್ತಾಯಿಸಿದ್ದಾರೆ. ರಾಷ್ಟ್ರೀಯ ಸಂಪತ್ತು ಈ ರೀತಿಯಾಗಿ ಕರಗಿ ಹೋಗಿದ್ದರಿಂದ ಮುದಗೆರೆ ಗ್ರಾಮ ಸೇರಿದಂತೆ ಅಕ್ಕಪಕ್ಕದ ಗ್ರಾಮಸ್ಥರು ಸ್ಥಳಕ್ಕೆ ಭೇಟಿ ನೀಡಿ ಮರುಗುತ್ತಿದ್ದಾರೆ. ಅರಣ್ಯ ಇಲಾಖೆ ಏನು ಕ್ರಮ ಕೈಗೊಳ್ಳುತ್ತದೆಂದು ಕಾದು ನೋಡಬೇಕಾಗಿದೆ. ಮನೆಗೆ ಹೊಂದಿಕೊಂಡಂತೆ ಇದ್ದ ಕೊಟ್ಟಿಗೆಯಲ್ಲಿ ಹದಿನೆಂಟು ಕುರಿಗಳ ಮಾರಣ ಹೋಮ ಆಗಿರುವುದರಿಂದ ಮನುಷ್ಯರು ಸಿಕ್ಕಿದರೆ ಏನು ಗತಿಯಾಗುತ್ತಿತ್ತು? ವಯಸ್ಸಾದವರು, ಮಕ್ಕಳ ಮತ್ತೆ ದೊಡ್ಡವರ ಸ್ಥಿತಿ ಏನಾಗುತ್ತಿತ್ತು ಎಂಬುದನ್ನು ಊಹಿಸಲು ಅಸಾಧ್ಯವಾಗುತ್ತಿದೆ. ಅರಣ್ಯ ಇಲಾಖೆ ಶೀಘ್ರವಾಗಿ ಎಚ್ಚೆತ್ತುಕೊಂಡು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ.
ಗ್ರಾಮದಲ್ಲಿ ಚಂದ್ರೇಗೌಡರು ಅನ್ನೋರ್ದು ಹದಿನೆಂಟು ಕುರಿನ ದಾಳಿ ಮಾಡಿ ಪೂರ್ತಿ ಅವನ ಮರಣ ಹೊಂದಿದ್ದಾವೆ. ಒಂದು ಕುರಿನ ಅದು ಸ್ಥಳಾಂತರ ಮಾಡಿಕೊಂಡಿದೆ. ಹೀಗಾಗಿ ನಮಗೆ ಅದು ಭಾರಿ ಅನಾನುಕೂಲ ಆಗ್ತಾಯಿದೆ ಚಿರತೆ ಚಿರತೆಯಿಂದ. ಇದಕ್ಕೆ ಸೂಕ್ತ ಕ್ರಮನ ಅರಣ್ಯ ಇಲಾಖೆಯವರು ಮಾಡ್ತಾ ಇಲ್ಲ. ಇಲ್ಲೊಂದು ಬೋನ್ ಇಟ್ಟಾರ, ಅದನ್ನು ಸೂಕ್ತವಾಗಿ ಅದನ್ನು ಸ್ಥಳಾಂತರ ಮಾಡುವಂಥ ಒಂದು ಇದನ್ನು ಮಾಡಿ.
ಪರಿಹಾರ.
ಮತ್ತು ಚಂದ್ರೇಗೌಡರಿಗೆ ತುಂಬ ನಷ್ಟ ಆಗಿದೆ ಇದರಿಂದ, ತುಂಬ ಬಡ ಕುಟುಂಬದವರವರು. ಹಾಗಾಗಿ ಅವರಿಗೆ ಸೂಕ್ತ ಪರಿಹಾರವನ್ನು ದೊರಕಿಸ್ಕೊಡ್ಬೇಕು ಅನ್ನೋದ್ರಲ್ಲಿ ಈ ಮ ಪೂರ್ತಿ ಮನವಿ.
ಒಂದು ಕುರಿ ಹದಿನೆಂಟು ಕುರಿಗಳನ್ನು ನಾವು ಈ ಥರಲ್ಲಿ ಜೀವನ ಮಾಡ್ತಾಯಿದ್ದೆ. ಐವತ್ತರಲ್ಲಿ ಈಗ ನಮ್ಗೆ ಏನು ಪರಿಹಾರ ಇದು ಕೊಡಬೇಕು, ಅದು ನಮಗೆ ನೋಡಿ ನೀವು ಬಂದು ಪರಿಹಾರವನ್ನು ಇದು ಮಾಡಿಕೊಡಿ.